Hello everyone, welcome back to my Golden Soul YouTube channel. Pregnancy ಟೈಮಲ್ಲಿ ಡಾಕ್ಟರು ಎಳ್ನೀರ ಕುಡಿಬಾರ್ದು ಅಂತ ಹೇಳ್ತಾರೆ. ಅದು ಯಾರಿಗೆ ಮತ್ತು ಯಾಕೆ ಅಂತ ನಾನು ಹೇಳ್ತೀನಿ. ನಾನಿಲ್ಲಿ ಗೌರಿ ಹುಣ್ಣಿಮೆಗೆ ರೆಡಿ ಆಗ್ತಿದ್ದೀನಿ. ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಮತ್ತು ಬನಾನಾ ಲೂಸ್ ಪೌಡರ್, ಇದು ಮೂರನ್ನೇ ಮಾತ್ರ ನಾನು ಯಾವಾಗಲೂ ಯೂಸ್ ಮಾಡೋದು. ಹೆಚ್ಚಾಗಿ ನಾನು ನನ್ನ ಫೇಸ್ಗೆ ಮೇಕಪ್ ಎಲ್ಲ ಅಪ್ಲೈ ಮಾಡೋಕ್ಕೆ ಹೋಗೋದಿಲ್ಲ. Coming to the main point, ಯಾರಿಗೆಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ಶುಗರ್ ಬಂದಿರುತ್ತೋ ಅಂಥವ್ರು ಮಾತ್ರ ಎಳ್ನೀರನ್ನು ಕುಡಿಬಾರ್ದು ಅಂತ ಡಾಕ್ಟರ್ಗಳು ಸಜೆಸ್ಟ್ ಮಾಡ್ತಾರೆ. ಸೊ ಕುಡಿಯೋಕ್ಕೆ ಹೋಗಬೇಡಿ. ನಮಗೆ ಶುಗರ್ ಇಲ್ಲ ಅಂತ ಹೇಳಿದರೆ ನೀವು ಆರಾಮಾಗಿ ಎಳ್ನೀರನ್ನ ಎಷ್ಟು ಬೇಕೋ ಅಷ್ಟು ಕುಡ್ಕೊಂಡು ನಿಮ್ಮ ಪ್ರೆಗ್ನೆನ್ಸಿ ಜರ್ನಿನ ಎಂಜಾಯ್ ಮಾಡ್ಬೋದು. ಫೈನಲಿ ನಾನಿಲ್ಲಿ ಗೌರಿ ಹುಣ್ಣಿಮೆಗೆ ರೆಡಿಯಾಗಿ ದೇವರಿಗೆ ಆರತಿ ಬೆಳಗೋದಕ್ಕೆ ಸಕ್ಕರೆ ಆರತಿನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ಕೂಡ ಈ ಥರ ರೆಡಿಯಾಗಿದ್ದೆ. ಸೊ ರೆಡಿ ಮಾಡಿಕೊಂಡು ದೇವರಿಗೆ ಆರತಿ ಎಲ್ಲ ಬೆಳಗಿದೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೋತೀನಿ. Keep watching my video, support my channel. Thank you.